ಓಂ ಶಾಂತಿ. ಇವತ್ತಿನ ವಿಷಯ ಪುಣ್ಯ ಆತ್ಮ ಪಾಪ ಆತ್ಮ ಅಂತ. ಇದು ಯಾರಿಗೆ ಪುಣ್ಯಾತ್ಮ ಅಂತ ಹೇಳ್ತಾರೆ, ಯಾರಿಗೆ ಪಾಪಾತ್ಮ ಅಂತ ಹೇಳ್ತಾರೆ? ಆತ್ಮ ಹೇಳುವಂಥದ್ದು ಒಂದು ನಿರಾಕಾರವಾಗಿರುವಂಥ ಒಂದು ಶಕ್ತಿ. ಅದು ಈ ಪ್ರಪಂಚಕ್ಕೆ ಬಂದು ಸಾಧನಗಳ ಮೂಲಕ ಕರ್ಮವನ್ನು ಮಾಡುತ್ತೆ. ಕರ್ಮ ಮಾಡಿದ ಮೇಲೆ ಕರ್ಮದ ಫಲ ಹೇಳೋದು ಬಂದೇ ಬರುತ್ತೆ. ಕರ್ಮೇಂದ್ರಿಯಗಳನ್ನು ಉಪಯೋಗ ಮಾಡಿದ ತಕ್ಷಣದಲ್ಲಿ ಅದು ಸೂಕ್ಷ್ಮ ಇರ್ಬೋದು, ಸ್ಥೂಲ ಇರ್ಬೋದು, ಮನಸ್ಸು, ಬುದ್ಧಿ, ಸಂಸ್ಕಾರ, ತನು, ಧನ, ಜನ ಏನೇ ಇರ್ಬೋದು. ಯಾವುದೇ ಕರ್ಮೇಂದ್ರಿಯಗಳನ್ನ ಆತ್ಮ ಉಪಯೋಗ ಮಾಡಿದ ತಕ್ಷಣದಲ್ಲಿ ಕರ್ಮವಾಗತ್ತೆ. ಆ ಕರ್ಮದ ಫಲ ಹೇಳುವಂಥದ್ದು ಆತ್ಮದ ಅಕೌಂಟಲ್ಲಿ ರಿಫ್ಲೆಕ್ಟ್ ಆಗ್ತದೆ ಮತ್ತು ಆತ್ಮದ ಜೊತೆಯಲ್ಲಿರ್ತದೆ. ಒಂದು ವೇಳೆ ಆತ್ಮ ನಿಯಮ ವಿರುದ್ಧವಾಗಿ, ಕಾನೂನಿನ ವಿರುದ್ಧವಾಗಿ ಯಾವುದಾದ್ರೂ ಒಂದು ಕರ್ಮವನ್ನು ಮಾಡಿದಾಗ ಅದಕ್ಕೆ ಪಾಪ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ಶಿಕ್ಷೆಯನ್ನ ಬೇರೆ ಬೇರೆ ರೀತಿಯಲ್ಲಿ, ಮಾನಸಿಕವಾದಂಥ ಕ್ಷೋಭೆ, ಹಣಕಾಸಿನ ಸಮಸ್ಯೆ, ಶಾರೀರಿಕವಾದಂಥ ಕಾಯಿಲೆ, ಜೊತೆಯಲ್ಲಿರುವಂಥ ಆತ್ಮಗಳ ಜೊತೆಗೆ ಲೆಕ್ಕಾಚಾರ, ಏಕತೆ ಇಲ್ಲದೆ ಇರುವಂಥದ್ದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಆತ್ಮ ಆ ಒಂದು ಕರ್ಮದ ಫಲವನ್ನು ಏನ್ ಮಾಡಬೇಕಾಗ್ತದೆ, ಅನುಭವಿಸ್ಬೇಕಾಗ್ತದೆ. ಯಾವಾಗ ಆತ್ಮನಲ್ಲಿ ಆ ವಿಕರ್ಮ, ತಾನು ಮಾಡಿರುವಂಥ ಕರ್ಮದ ಫಲ ಸಾಲದ ರೂಪದಲ್ಲಿ, ಬಾಧೆಯ ರೂಪದಲ್ಲಿ ಆ ಒಂದು ಕರ್ಮದ ಫಲ ಆತ್ಮಕ್ಕೆ ತೊಂದರೆಯನ್ನ ಕೊಡುತ್ತೋ ಅಂತ ವಸ್ತುಗಳು, ಅಂದ್ರೆ ಅಂತ ಒಂದು ನಿರಾಕಾರವಾದಂಥ ಒಂದು ಸಂಸ್ಕಾರ ಆತ್ಮನಲ್ಲಿ ಇದ್ದಾಗ ಅದಕ್ಕೆ ಪಾಪಾತ್ಮ ಅಂತ ಹೇಳ್ತಾರೆ. ಅಂದ್ರೆ ಪಾಪಕ್ಕೆ ಸಂಬಂಧಪಟ್ಟಂತಹ ಕರ್ಮದ ಫಲ ಯಾರಲ್ಲಿ ಹೆಚ್ಚಿಗೆ ಇದೆಯೋ ಅವರಿಗೆ ಪಾಪಾತ್ಮ ಅಂತ ಹೇಳ್ತಾರೆ. ಆ ಪಾಪದಲ್ಲೂ ಕೂಡ ಪರ್ಸೆಂಟೇಜ್ ಇದೆ ಬಿಡಿ. ದ್ವಾಪರಯುಗದ ಆದಿಯಲ್ಲಿ ಪಾಪ ಹೇಳೋದು ಆರಂಭ ಆಗತ್ತೆ. ಕಲಿಯುಗದ ಅಂತ್ಯದಲ್ಲಿ ಭಗವಂತ ಸಿಗೋವರೆಗೂ, ರಾಜಯೋಗ ಮಾಡುವವರೆಗೂ ಹೆಚ್ಚಿಗೆ ಆಗ್ತಾ ಇರ್ತದೆ. ನೀವು ಕೇಳ್ಬೋದು, ಹೆಚ್ಚಿಗೆ ಮತ್ತು ಜಾಸ್ತಿ ಅಂತಂದ್ರೆ ಏನು? ನಮಗೆ ಪ್ರಪಂಚದಲ್ಲಿ ಗೊತ್ತು, ಎಷ್ಟೋ ಜನ ಕಡಿಮೆ ಸಾಲ ಮಾಡಿರ್ತಾರೆ, ಕೆಲವೊಬ್ರು ತುಂಬಾ ಸಾಲ ಮಾಡಿಬಿಟ್ಟಿರ್ತಾರೆ, ಮೈ ಪೂರ್ತಿ ಸಾಲ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೇನೆ ಯಾರ್ದು ತುಂಬಾ ಸಾಲ ಇದೆಯೋ ಅವಾಗ ತುಂಬಾ ಜನ ಪದೇ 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 ಬಂದ್ಬಿಟ್ಟು ಎದುರುಗಡೆ ಜಗಳ ಮಾಡ್ಕೊಳ್ತಿರ್ತಾರೆ. ಡಿಫ್ರೆನ್ಸ್ ಆಫ್ ಒಪಿನಿಯನ್ಗಳು ಬರ್ತಾ ಇರ್ತವೆ, ಎಲ್ಲ ಹೋದ್ರು ಟೆನ್ಷನ್ಗಳು. ಯಾಕೆ? ಊರು ಪೂರ್ತಿ ಮೈ ಪೂರ್ತಿ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ಏನ್ ಮಾಡ್ಬೇಕು? ಪವರ್ಫುಲ್ ಯೋಗ ಮಾಡ್ಬೇಕಂದ್ರೆ ಪುಣ್ಯದ ಖಾತೆಯನ್ನು ಜಾಸ್ತಿ ಮಾಡ್ಬೇಕಾಗ್ತದೆ.
ಅದು ಪುಣ್ಯ ಆತ್ಮ ಅಂತಂದ್ರೆ ಏನು? ಯಾವ ಕರ್ಮದ ಫಲ ಆತ್ಮದ ಸ್ವಚ್ಛತೆ, ಶುದ್ಧತೆ, ಪವಿತ್ರತೆ, ಆತ್ಮದ ಕಲ್ಯಾಣ, ಬೇರೆಯವರ ಕಲ್ಯಾಣ, ಆ ಮೂಲಕ ಆತ್ಮನಿಗೆ ಒಳ್ಳೆಯದಾಗತ್ತೆ. ಆ ಒಂದು ಕರ್ಮದ ಫಲದಿಂದ ತನ್ನ ಸಾಲವನ್ನ ಆತ್ಮ ತೀರಿಸಲಿಕ್ಕಾಗ್ತದೆ. ಯಾವ ಕರ್ಮದ ಫಲ ಆತ್ಮಕ್ಕೆ ಖುಷಿಯನ್ನ ಕೊಡುತ್ತೆ, ಅದಕ್ಕೆ ಅವರಿಗೆ ಪುಣ್ಯಾತ್ಮ ಅಂತ ಹೇಳ್ತಾರೆ. ಅಂದ್ರೆ ಬೇರೆ ಕೆಲವೊಂದ್ಸಲ ಏನಾಗತ್ತೆ ಅಂತಂದ್ರೆ, ಕೆಲವೊಂದು ಕರ್ಮದ ಫಲ ಆತ್ಮನಿಗೆ ಖುಷಿನೂ ಕೂಡ ಕೊಡುತ್ತೆ. ಉದಾಹರಣೆಗೆ ಸಕ್ಕರೆ ತಿಂದ್ರೆ ನಾಳೆಗೆ ರುಚಿ ಆಗತ್ತಲ್ವಾ? ನಾನ್ ವೆಜ್ ತಿಂದ್ರೆ ಇಷ್ಟ ಆಗತ್ತಲ್ವಾ? ಆ ಸಮಯದಲ್ಲಿ ನಮಗೆ ಇಷ್ಟ ಅಂತ ಅನ್ಸತ್ತೆ. ಆದರೆ ಆರೋಗ್ಯದ ದೃಷ್ಟಿಯಿಂದ ನೋಡಿದಾಗ, ಶರೀರದ ಆರೋಗ್ಯದ ದೃಷ್ಟಿಯಿಂದ ನೋಡಿದಾಗ ಅದು ಮುಂದೆ ಕಾಯಿಲೆಯಾಗಿ ಪರಿವರ್ತನೆ ಆಗ್ತದೆ. ಹಾಗೇನೆ ಕೆಲವೊಂದ್ಸಲ ನಾವು ಯಾರ ಮೇಲೆ ಸಿಟ್ಟು ಮಾಡ್ತೀವಿ, ಅವ್ರು ನಮ್ಗೆ ಗೌರವ ಕೊಡ್ತಾರೆ, ಹಾ ನಾನು ಸಿಟ್ಟು ಮಾಡಿದಕ್ಕಲ್ಲ ಅವ್ರು ಗೌರವ ಕೊಟ್ಟಿದ್ದು ಅಂತ ತಿಳ್ಕೊಳ್ತೀವಿ. ಆದ್ರೆ ಅದು ಕರ್ಮದ ಲೆಕ್ಕಾಚಾರ ಆಗ್ಬಿಡ್ತಾರೆ, ನಮ್ಗೆ ಗೊತ್ತೇ ಆಗೋದಿಲ್ಲ. ಮನಸ್ಸಿನಿಂದ ಬೈತಾ ಇರ್ತೀವಿ, ಅದನ್ನು ಕೂಡ ಕರ್ಮದ ಲೆಕ್ಕಾಚಾರ ಆಗತ್ತೆ. ಪುಣ್ಯ ಆತ್ಮ ಅಂತಂದ್ರೆ ಯಾವ ಆತ್ಮದಲ್ಲಿ ಪುಣ್ಯದ ಖಾತೆ ಜಾಸ್ತಿ ಇದೆಯೋ ಅವ್ರಿಗೆ ಪುಣ್ಯಾತ್ಮ ಅಂತ ಹೇಳ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸತ್ಯುಗ ತ್ರೇತಾಯುಗದಲ್ಲಿರುವಂಥ ಆತ್ಮ ಅದು ಪುಣ್ಯಾತ್ಮ. ಯಾಕಂದ್ರೆ ಅವ್ರ ಹತ್ರ ಸಾಲ ಅಂತ ಇರೋದಿಲ್ಲ, ಅಲ್ಲಿ ಪುಣ್ಯ ಮಾತ್ರ ಇರ್ತದೆ. ದ್ವಾಪರ ಕಲಿಯುಗದಲ್ಲಿ ಏನಾಗ್ತಾ ಹೋಗ್ತದೆ, ದ್ವಾಪರ ಯುಗ ಆರಂಭ ಆಯ್ತು ಅಂದ್ರೆ ಪುಣ್ಯದ ಖಾತೆ ಖಾಲಿ ಆಯ್ತು ಅಂದ ತಕ್ಷಣದಲ್ಲಿ ಏನಾಗ್ತದೆ, ಅಲ್ಲಿ ಪಾಪದ ಖಾತೆ ಸ್ಟಾರ್ಟ್ ಆಗ್ಬಿಡ್ತದೆ. ಆವಾಗ ಆತ್ಮದ ಅಕೌಂಟಲ್ಲಿ ವಿಕರ್ಮ ಆಗ್ತಾ ಹೋಯ್ತು, ಸಾಲ ಹೆಚ್ಚಿಗೆ ಆಗ್ತಾ ಹೋಯ್ತು. ಸಂಗಮ ಯುಗ ಹೇಗೆ ಅಂತಂದ್ರೆ, ಈ ಕಡೆಗೆ ಪುಣ್ಯನೂ ಜಮಾ ಆಗ್ತಾ ಇದೆ, ಆ ಕಡೆ ಪಾಪನೂ ಆಗ್ತಾ ಇದೆ. ಪಾಪನೂ ಕೂಡ ಕ್ಲಿಯರ್ ಆಗ್ತಾ ಇದೆ. ಭಗವಂತ ನೆನಪಿನಿಂದ, ತಪಸ್ಸಿನಿಂದ, ಸೇವೆಯಿಂದ ಸಂಪಾದನೆನೂ ಆಗ್ತಾ ಇದೆ, ಇನ್ನೊಂದು ಕಡೆಗೆ ಖರ್ಚು ಕೂಡ ಆಗ್ತಾ ಇದೆ. ಕೆಲವೊಂದ್ಸಲ ಏನಾಗತ್ತೆ ಅಂತಂದ್ರೆ, ಬಟ್ಟೆ ಅಟೆಂಡ್ ಮಾಡ್ತೀವಿ, ಸೇವೆಗೆ ಹೋಗ್ತೀವಿ, ತುಂಬ ಸಂಪಾದನೆ ಆಗ್ಬಿಡ್ತದೆ. ಕೆಲವೊಂದ್ಸಲ ಏನ್ ಮಾಡ್ತೀವಿ, ತಪ್ಪು ಅಂತ ಗೊತ್ತಿದ್ದು ಕೂಡ ತಪ್ಪನ್ನ ಮಾಡ್ತೀವಿ, ತುಂಬಾ ನಷ್ಟ ಮಾಡ್ಕೊಂಡ್ಬಿಡ್ತೀವಿ. ಅದು ಈ ಸಂಗಮ ಯುಗದಲ್ಲಿ ಏನಾಗತ್ತೆ ಅಂತಂದ್ರೆ ಎರಡೂ ಖಾತೆ ಇರ್ತದೆ. ಯಾವುದು? ಪುಣ್ಯದ ಖಾತೆನೂ ಆಗ್ತಾ ಇದೆ. ಆತ್ಮ ಅಂತ ತಿಳ್ಕೊಂಡ್ರಿ, ಪರಮಾತ್ಮನ ಜೊತೆಗೆ ಕಾರ್ಯವನ್ನ ಮಾಡಿದ್ರಿ, ಪುಣ್ಯಾತ್ಮ ಆದ್ರಿ. ದೇಹ ಅಂತ ತಿಳ್ಕೊಂಡ್ರಿ, ದೇಹ ಅಭಿಮಾನದಲ್ಲಿ ಬಂದ್ರಿ, ವಿಕಾರದಲ್ಲಿ ಬಂದ್ರೆ, ಬೇರೆ ಕೆಟ್ಟದನ್ನ ಬಯಸಿದ್ರಿ, ಮನಸ್ಸ ವಾಚ ಕರ್ಮಣ ಪಾಪ ಆಗ್ಬಿಡ್ತು. ಅದಕ್ಕೆ ವರ್ತಮಾನ ಸಮಯದಲ್ಲಿ ಎರಡೂ ಇದೆ, ಪಾಪನೂ ಇದೆ, ಪುಣ್ಯನೂ ಇದೆ. ಅದು ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಆ ದಿನ ಪಾಪಾತ್ಮ ಆಗಿದ್ದು ಪುಣ್ಯಾತ್ಮ ಆಗಿದ್ದು. ಇನ್ನು ಕೆಲವರು ಪ್ರಶ್ನೆ ಏನು, ಅಣ್ಣವ್ರೆ, ನಾವು ಯಾವಾಗ ಚೆನ್ನಾಗಿ ಬಟ್ಟೆ ಮಾಡ್ಕೊಂಡ್ ಬರ್ತೀವಲ್ವಾ, ಸಮಸ್ಯೆ ಯಾವಾಗಲೇ ಜಾಸ್ತಿ ಬರ್ತದಲ್ಲ, ಯಾಕೆ?
ಯಾಕೆ ಅಂತಂತಂದ್ರೆ ಸಾಲ ಮುಂದೆ ಬರೋದಿರ್ತದೆ ಅಲ್ವಾ? ಸಂಬಳ ತಗೊಂಡು ಬಂದ ತಕ್ಷಣದಲ್ಲಿ ಕೆಲವೊಂದ್ಸಲ ಚೆನ್ನಾಗಿ ಸಂಬಳ ತಗೊಂಡು ಬಂದಿರ್ತೀರ, ಮಕ್ಕಳ ಫೀಸ್ ಕೊಡಬೇಕಾದಂಥ ಅನಿವಾರ್ಯತೆ ಬರ್ತದೆ. ಯಾರ್ದೋ ಆರೋಗ್ಯ ಹಾಳಾಗ್ಬಿಟ್ಟು ಹಾಸ್ಪಿಟಲೈಸೇಷನ್ ಮಾಡಬೇಕಾಗ್ತದೆ. ಹಾಗೆ ದಿನ ಕಳೆದಂಗೆಲ್ಲ ಆದ್ಮೇಲೆ ಲೆಕ್ಕಾಚಾರಗಳು ಹೆಚ್ಚಿಗೆ ಬರ್ತಾನೆ ಹೋಗ್ತವೆ. ಅದರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಖರ್ಚುಗಳು ಬಂದಾಗ ಸಂಪಾದನೆ ಜಾಸ್ತಿ ಮಾಡಿ ಪೇಮೆಂಟ್ ಮಾಡ್ತಾ ಹೋಗಿ. ಇವಾಗ ಮಕ್ಕಳ ಜನ್ಮ ಕೊಟ್ಟ ಮೇಲೆ ಅವ್ರಿಗೆ ಮದುವೆ, ಶಿಕ್ಷಣ ಅಂತ ಮಾಡ್ಬೇಕಲ್ವಾ? ಮನೆ ಕಟ್ಟಬೇಕು ಅಂದ್ರೆ ಸಾಲ ಮಾಡಿದ್ಮೇಲೆ ತೀರಿಸ್ಬೇಕಲ್ವಾ? ಹಾಗೇನೆ ಇಷ್ಟು ಜನ್ಮದಲ್ಲಿ ಸುಖ ಬೇಕು ಅಂದ್ರೆ ಅಷ್ಟು ಸಾಲ ಮಾಡಿಡ್ತೀರಾ, ಅದನ್ನೇನ್ ಮಾಡ್ಬೇಕಾಗ್ತದೆ? ಇವಾಗ ತೀರಿಸ್ಬೇಕಾಗ್ತದೆ. ಅದಕ್ಕೆ ಸಂಪಾದನೆಯನ್ನು ಜಾಸ್ತಿ ಮಾಡ್ತಾ ಹೋಗಿ, ಖರ್ಚಂತೂ ಎಂದೂ ಕೂಡ ನಿಲ್ಲೋದಿಲ್ಲ. ನಾವೇನ್ ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ದಿನ ಈಶ್ವರಿ ಸೇವೆಗೆ ಹೋದ್ವಿ, ಅಲ್ಲಿ ಇಲ್ಲಿ ಬಟ್ಟಿಗೆ ಹೋದ್ವಿ, ಮಂತ್ ಎಂಡು ಇಯರ್ ಎಂಡು ಅಂತ ಹೇಳ್ಬಿಟ್ಟು ಆಮೇಲೆ ಬಂದ್ಬಿಟ್ಟು ಅಮೃತ ವೇಳೆನೂ ಇಲ್ಲ, ಯೋಗಾನೂ ಇಲ್ಲ, ಸಾಧನೆನೂ ಇಲ್ಲ, ಸೇವೆನೂ ಇಲ್ಲ. ಜಾಸ್ತಿ ಸಂಪಾದನೆ ಆಗ್ಬಿಟ್ಟಿರ್ತದಲ್ಲ, ಅದೇನಾಗತ್ತೆ, ಎಲ್ಲ ಇಂಟ್ರೆಸ್ಟ್ ಸೇರ್ಬಿಟ್ಟು ಒಂದ್ಸಲ ಬಂದ್ಬಿಡ್ತದೆ ಎದುರುಗಡೆಗೆ. ಏನ್ ಮಾಡ್ತೀವಿ ಅಲ್ವಾ? ಅದಕ್ಕಾಗಿ ಬಾಬಾ ಹೇಳ್ತಾರೆ, ಯಾವ ಕರ್ಮದಿಂದ ಆತ್ಮದ ಅಕೌಂಟಲ್ಲಿ ಜಮಾ ಆಗ್ತದೋ ಅದು ಆತ್ಮನಿಗೆ ಖುಷಿ ಕೊಡುತ್ತೋ ಅದು ಪುಣ್ಯ. ಯಾವ ಕರ್ಮ ಆತ್ಮನಿಗೆ ದುಃಖ, ನೋವು, ಬೇಜಾರು, ಟೆನ್ಷನ್ ಅನುಭವ ಮಾಡುತ್ತೋ ಅದು ಪಾಪ. ಅದಕ್ಕಾಗಿ ನೋಡಿ ಬಾಬಾ ಎಷ್ಟು ಸುಂದರವಾದ ಮಾತನ್ನು ಹೇಳ್ತಾರೆ ಮಕ್ಕಳೇ, ಪುಣ್ಯ ಆತ್ಮ ಅಂತ ಹೇಳ್ತಾರೆ ಹೊರತು ಪುಣ್ಯ ಶರೀರ ಅಂತ ಯಾಕೆ ಹೇಳಲಿಲ್ಲ? ಪಾಪ ದೇಹ ಅಂತ ಯಾಕೆ ಹೇಳಲಿಲ್ಲ? ಪುಣ್ಯ ಹಣ ಅಂತ ಯಾಕೆ ಹೇಳಲಿಲ್ಲ? ಪಾಪ ತನು ಅಂತ ಯಾಕೆ ಹೇಳಲಿಲ್ಲ ಅಲ್ವಾ? ಯಾಕೆ ಹೇಳಿ? ಯಾಕೆಂದ್ರೆ ಪುಣ್ಯವದ ಮಾಡಲಿಕ್ಕೆ ಕಾರಣ ಆತ್ಮ. ನಾಲ್ಗೇನು ಹೇಳೋದಿಲ್ಲ ಏನಂತ ಸ್ವೀಟ್ ಕೊಡು ಅಂತ, ಆತ್ಮನೇ ಕೇಳೋದು ಸ್ವೀಟ್ ಬೇಕು ಅಂತ ಬಿಟ್ಟು. ನಾಲ್ಗೆ ಒಂದು ಸಾಧ ಏನಿರ್ತದೋ ಅದು ನಾಲ್ಗೆ ಮೇಲೆ ಇಟ್ಕೊಂಡು ಒಳಗಡೆ ಕಳಿಸ್ತದೆ ಅದು ಅಲ್ವಾ? ಕೈ ಏನಾದ್ರು ಎಳೆಯತ್ತಾ? ಇಲ್ಲ. ಎರಡು ಏಟ್ ಕೊಡಿ ಅಂತ ಹೇಳೋದು ಆತ್ಮನೇ, ಪೊರಕೆ ತೊಗೊಂಡು ಕಸ ಕೊಡಿಸೋದು ಕೈನೇ. ಅಂದ್ರೆ ಆತ್ಮನೇ ತಾನೇ ಡೈರೆಕ್ಷನ್ ಕೊಡುತ್ತದೆ, ಇನ್ಸ್ಟ್ರಕ್ಷನ್ ಫಾಲೋ ಮಾಡುತ್ತೆ ಅಷ್ಟೇ. ಅದಕ್ಕಾಗಿ ಕರ್ಮಕ್ಕೆ ಮೂಲ ಕಾರಣೀಕರ್ತ ಆತ್ಮನಾಗಿರುವಂಥ ಕಾರಣದಿಂದ ಕರ್ಮದ ಫಲಕ್ಕೂ ಕೂಡ ಆತ್ಮನೇ ಜವಾಬ್ದಾರನಾಗಿರ್ತಾನೆ. ಅದಕ್ಕಾಗಿ ಬಾಬಾ ಮಕ್ಕಳೇ, ಪ್ರತಿದಿನ ನಿಮ್ಮ ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ. ಪ್ರತಿದಿನನೂ ಕೂಡ ನಾನು ನನ್ನ ಲೆಕ್ಕಾಚಾರವನ್ನು ಚೆಕ್ ಮಾಡ್ತೇನೆ, ಸ್ಪೆಷಲ್ಲಾಗಿ ಸ್ಥೂಲವಾಗಿ. ಇವತ್ತು ಯಾರ್ಯಾರಿಗೆ ಪೇಮೆಂಟ್ ಮಾಡಿದ್ದೇನೆ, ಇವತ್ತು ಎಷ್ಟೆಷ್ಟು ಖರ್ಚಾಗಿದೆ. ಕೆಲವೊಂದ್ಸಲ ಯಾರಿಂದನೂ ಕೂಡ ಸೇವೆ ಬಂದಿರೋದಿಲ್ಲ, ಅವಾಗ ಖರ್ಚು ಜಾಸ್ತಿ ಆಗಿರ್ತದೆ. ಕೆಲವೊಂದ್ಸಲ ಸೇವೆ ಚೆನ್ನಾಗಾಗಿದ್ದಿರ್ತದೆ, ಖರ್ಚಿರೋದೇ ಇಲ್ಲ. ಹಾಗೆ ಆದ್ಮೇಲೆ ಪ್ರತಿದಿನ ಮಾನಸಿಕ ಲೆವೆಲನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಯೋಗ ಚೆನ್ನಾಗಿ ಆಗ್ತಾ ಇದೆಯಾ, ಏನೂ ಡಿಸ್ಟರ್ಬೆನ್ಸ್ ಇಲ್ವಾ, ಸ್ಥಿತಿ ಇಂಪ್ರೂವ್ಮೆಂಟ್ಸ್ ಆಗಿದೆಯಾ, ಜಮಾ ಆಗ್ತಾ ಇದೆ.
ತುಂಬ ಡಿಸ್ಟರ್ಬೆನ್ಸ್ ಇದೆಯಾ, ತುಂಬ ಜಗಳ ಇದೆಯಾ, ಭಿನ್ನಾಭಿಪ್ರಾಯಗಳಿದೋ, ಮೈನಸ್ ಜಾಸ್ತಿ ಇದೆ ಅಂತ ಲೆಕ್ಕ. ಹಾಗೆ ಅಂತಿಮ ಸಮಯದವರೆಗೂ ವೇರಿಯೇಷನ್ಸ್ ಇರ್ತಾನೆ ಇರ್ತದೆ. ಎಲ್ಲ ದಿನ ಒಂದೇ ರೀತಿ ಇರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ವ್ಯಾಪಾರದಲ್ಲೂ ಕೂಡ ಕೆಲವೊಂದ್ಸಲ ವ್ಯಾಪಾರಿಗಳು ಏನ್ ಮಾಡ್ತಾರೆ ಗೊತ್ತಾ, ಸೋಮವಾರದಿಂದ ಶುಕ್ರವಾರದವರೆಗೆ ಸಂಪಾದನೆ ಮಾಡ್ತಾನೆ ಇರ್ತಾರೆ ಅವರು. ಪೇಮೆಂಟಿಗೆ ಶನಿವಾರ ಮಾತ್ರ ಎಲ್ಲರಿಗೂ ಹೇಳ್ತಾರೆ, ಪೇಮೆಂಟಿಗೆ ಶನಿವಾರ ಬನ್ನಿ ಅಂತ. ಅವಾಗ ಏನಾಗತ್ತೆ, ಸೋಮವಾರದಿಂದ ಶುಕ್ರವಾರದವರೆಗೆ ಸಂಪಾದನೆ ಮಾಡಿ ಶನಿವಾರ ಪೇಮೆಂಟ್ ಮಾಡ್ಬೇಕಲ್ವಾ? ಬರೀ ಅವ್ರದ್ದು ಐಟಮ್ ಮಾತ್ರ ತಗೊಳ್ಬೇಕು, ನಾನು ಪೇಮೆಂಟ್ ಮಾಡಲ್ಲ ಅಂದ್ರೆ ಅದು ಹೆಂಗಾಗ್ಬಿಡ್ತದೆ? ಹಾಗೆ ಪ್ರತಿದಿನ ನಮ್ಮ ಅಕೌಂಟನ್ನು ಚೆಕ್ ಮಾಡ್ಕೊಳ್ಬೇಕು, ಬ್ಯಾಂಕ್ ಬ್ಯಾಲೆನ್ಸನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕು. ಪ್ರತಿದಿನ ನಾನೇನು ಮಾಡ್ತೇನೆ, ಏನು ಹಣ ಬರುತ್ತಲ್ಲೋ ಅದನ್ನು ಬರೆದಿಡ್ತೇನೆ ಪ್ರತಿದಿನ. ತಿಂಗಳಿಗೆ ಒಂದ್ಸಲ ಟೋಟಲ್ ಮಾಡ್ತೇನೆ, ಎಷ್ಟು ಜಮಾ ಆಯಿತು, ಎಷ್ಟು ಖರ್ಚಾಯಿತು, ಎಷ್ಟು ಉಳಿತಾಯ ಆಯಿತು, ಅದನ್ನು ನಾನು ಬಾಬನಿಗೆ ರಿಪೋರ್ಟ್ ಮಾಡಿದೆ. ಪ್ರತಿದಿನ ರಿಪೋರ್ಟ್ ಮಾಡಿದ್ದಿರ್ತದೆ, ಎಷ್ಟೆಷ್ಟು ಬಂತು ಎಷ್ಟೆಷ್ಟು ಹೋಯ್ತು ಅಂತ ಸ್ಥೂಲವಾಗಿ ನಾನು ಹೇಳ್ತಾ ಇರುವಂಥದ್ದು. ತಿಂಗಳಾದ್ಮೇಲೆ ಒಂದ್ಸಲ ಚೆಕ್ ಮಾಡಿದ್ದಿರ್ತದೆ, ಹೋದ ತಿಂಗಳಲ್ಲಿ ಏನಾಯಿತು, ಈ ತಿಂಗಳಲ್ಲಿ ಏನಾಯಿತು, ಹೋದ ತಿಂಗಳಲ್ಲಿ ಖರ್ಚು ಜಾಸ್ತಿ ಆದ ಕಾರಣ ಏನು, ಈ ತಿಂಗಳಲ್ಲಿ ಕಾರಣ ಏನು, ಯಾವುದಾದ್ರು ಕಡಿಮೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ. ಆಮೇಲೆ ವರ್ಷ ಆದ್ಮೇಲೆ ಒಂದ್ಸಲ ಟೋಟಲ್ ಮಾಡ್ತೀನಿ, ಹೋದ ವರ್ಷ ಹೇಗಿತ್ತು, ಈ ವರ್ಷ ಹೇಗಿತ್ತು, ಪ್ರತಿಯೊಂದು ಪೈಸಾ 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 ಲೆಕ್ಕಾಚಾರನೂ ಕೂಡ ಏನಾಗಿರ್ತದೆ ಬಾಬನಿಗೆ ನಾನು ಒಪ್ಪಿಸ್ತೇನೆ. ಅದೇ ರೀತಿ ಯೋಗದ ಸ್ಟೇಜನ್ನು ಕೂಡ ನಾವೇನ್ ಮಾಡ್ಬೇಕಾಗ್ತದೆ, ಚೆಕ್ ಮಾಡ್ಬೇಕಾಗ್ತದೆ. ಕೆಲವೊಂದ್ಸಲ ತುಂಬ ನಿದ್ರೆ ಬರ್ತಾ ಇರ್ತದೆ, ಕೆಲವೊಂದ್ಸಲ ಯಾವುದೋ ಒಂದು ವಿಷಯದ ಮೇಲೆ ಬೇಜಾರಾಗಿರ್ತದೆ, ಕೆಲವೊಂದ್ಸಲ ಶಾರೀರಿಕ ಆರೋಗ್ಯದ ಮೇಲೆ ಪ್ರಭಾವ ಬಿದ್ದಿದ್ದಿರ್ತದೆ. ಅದನ್ನೆಲ್ಲವನ್ನು ಚೆಕ್ ಮಾಡ್ಕೊಳ್ಳಿ, ಆದ್ಮೇಲೆ ಕಾರಣ ಏನು, ಎಲ್ಲಿ ತಪ್ತಾ ಇದ್ದೀವಿ ಅಂದ್ರೆ ದಿನದಿಂದ ದಿನಕ್ಕೆ ನಾವು ಪುಣ್ಯದ ಕಡೆಗೆ ಹೋಗ್ಬೇಕೇ ಹೊರತು ಪಾಪದ ಕಡೆಗೆ ಹೋಗ್ಬಾರ್ದು. ನಿಮ್ಮಲ್ಲಿ ಪಾಪದ ಖಾತೆ ಜಾಸ್ತಿ ಇದೆ ಅಂತಂದ್ರೆ ಪ್ರತಿದಿನ ಟೆನ್ಷನ್ ಜಾಸ್ತಿ ಇದೆ ಅಂತ ಲೆಕ್ಕ. ಪುಣ್ಯದ ಖಾತೆ ಜಾಸ್ತಿ ಇದ್ರೆ ಪುಣ್ಯದ ಖಾತೆಯಿಂದ ಹಣವನ್ನ ತೆಗೆದು ಪಾಪದ ಖಾತೆಗೆ ಕೊಟ್ಟುಬಿಟ್ಟು ಆತ್ಮಗಳಿಗೆ ಕೊಟ್ಬಿಟ್ಟು ಅಕೌಂಟನ್ನು ಏನ್ ಮಾಡ್ಬಿಡ್ಬೋದು, ಸೆಟ್ಲ್ಮೆಂಟ್ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕಾಗಿ ಭವಿಷ್ಯದಲ್ಲಿ ತುಂಬಾ ಖರ್ಚಿರುವಂಥ ಕಾರಣದಿಂದ ಪುಣ್ಯದ ಖಾತೆಯನ್ನು ಜಮಾ ಮಾಡ್ತಾ ಹೋಗಿ. ಜೊತೆಲಿ ಇನ್ನೊಂದು ಬಾಬಾ ಹೇಳ್ತಾರೆ, ಜ್ಞಾನ ಗೊತ್ತಿದ್ದು ತಪ್ಪಂತ ಗೊತ್ತಿದ್ದು ಕೂಡ ಆ ತಪ್ಪನ್ನ ಮತ್ತೆ ಪುನರಾವರ್ತನೆ ಮಾಡಿದ್ರೆ ಸಂಗಮಯುಗದಲ್ಲಿ 1ಕ್ಕೆ 100ರಷ್ಟು ಶಿಕ್ಷೆ ಇರತ್ತೆ. ಆವಾಗ ಅದೇನ್ ಮಾಡುತ್ತೆ, ನೀವೇನು ಪುಣ್ಯದ ಖಾತೆ ಮಾಡಿರ್ತೀರೋ ಅದೆಲ್ಲ ಏನಾಗತ್ತೆ, ಹೊರಟೋಗ್ಬಿಡ್ತದೆ. ಎಷ್ಟೋ ಸಲ ನೋಡಿದ್ದೇನೆ, ಬಾಬನ ಮಕ್ಕಳು ಒಳ್ಳೆ ಸೇವೆ ಮಾಡ್ತಾರೆ, ಅದು ಅವರಲ್ಲಿ ಏನೋ ಒಂದು ಸಣ್ಣ ಕಡಿಮೆ ಥರ ಇರ್ತದೆ, ಸಿಟ್ಟು ಮಾಡ್ಕೊಳ್ಳೋದು, ಚಿಡಿಚಿಡಾಪನ ಏನೋ ಒಂದು. ಓಕೆ, ಈಗ ನಿಮ್ಮ ಮೌಂಟ್ ಅಬ್ಬುಗೆ ಯಾರನ್ನೋ ಕರ್ಕೊಂಡು ಹೋಗಿದ್ದೀರ ಅಂತ ತಿಳ್ಕೊಳ್ಳಿ, ಆತ್ಮಗಳನ್ನ ಅಡ್ವಾನ್ಸ್ ಆಗಿ ರೈಲ್ವೆ ಸ್ಟೇಷನಲ್ಲಿ ನಿಂತ್ಕೊಂಡು ಟಿಕೆಟ್ ಮಾಡಿ ಯಾತ್ರಾ ಭೋಜನ ತೊಗೊಂಡೋಗಿ ಅವರು ಊಟ ಕೊಟ್ಟು ಎಲ್ಲ ಮಾಡ್ಕೊಂಡು ಬಂದಿರ್ತೀರ.
ಯಾವುದೋ ಒಂದು ವಿಷಯದಲ್ಲಿ ಎದುರುಗಡೆ ಮಾಡಿರುವಂಥ ಆತ್ಮದ ತಪ್ಪಿನಿಂದ ಸಿಟ್ಟು ಬಂದ್ಬಿಡ್ತು, ಬೈದ್ಬಿಟ್ಟಿನಿ. ಮೊದಲು ಮಾಡಿದೆಲ್ಲ ಮರ್ತು ಬಿಡ್ತಾರ, ಅಯ್ಯೋ ಅಣ್ಣವ್ರು ಬೈದ್ಬಿಟ್ರು, ಅದು ದೊಡ್ಡ ಇಶ್ಯೂ ಮಾಡ್ಬಿಟ್ಟು ಎಲ್ಲ ಬಾಬನ ಮಕ್ಕಳಿಗೆ ತಿಳಿಸೋದೇನೋ, ಊರಿನವ್ರಿಗೆ ತಿಳಿಸೋದೇನೋ, ಮನೇಲಿ ಎಲ್ಲ ಹೇಳ್ದು. ಲೆಕ್ಕಾಚಾರ ಜಾಸ್ತಿ ಆಯ್ತು ಕಡಿಮೆ ಆಯ್ತು. 99 ಒಳ್ಳೆಯ ಕೆಲಸ ಮಾಡಿರ್ತಾರೆ, ಒಂದು ಮಾಡಿ ದೊಡ್ಡದಾಗಿ ಹೈಲೈಟ್ ಮಾಡಿಬಿಟ್ಟು ಊರೆಲ್ಲ ಸುತ್ತಬಿಟ್ಟು, ಏ ಅಣ್ಣವ್ರ ಸಂತಿ ಹೋಗ್ಬೇಡಿ, ಹಾ ಮೌಂಟ್ ಅಬುಗೆ ಬಾರಿ ಬೈತಾರೆ. ಬೇರೆ ಪಾಲನೆ ಮಾಡಿದ ಯಾವುದು ನೆನಪಿಗಿರೋದಿಲ್ಲ ಆತ್ಮೀಯರೇ, ಅಲ್ವಾ? ಹಾಗೆ ಅದನ್ನೇ ಬಾಬಾ ಹೇಳ್ತಾ ಇರೋದು, ನೀವು ಮಾಡಿರುವಂತ ಒಂದು ತಪ್ಪಿನಿಂದ ನೀವು ಮಾಡಿರುವಂತ ಎಲ್ಲ ಪುಣ್ಯದ ಖಾತೆ ಏನಾಗ್ಬಿಡ್ತು? ಅದಕ್ಕೊಂದು ಗಾದೆ ಇದೆ, ಏನು ಅಂತಂದ್ರೆ, ನೀರಿನಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಅಂತ. ನೀರಿನಲ್ಲಿ ಎಷ್ಟು ಹುಣಸೆ ಹಣ್ಣು ತೊಳೆದ್ರು ಕೂಡ ಆ ನೀರು ಏನಾಗೋದಿಲ್ಲ ಅಂತ, ಹುಳಿ ಆಗೋದಿಲ್ಲ ಅಂತ. ಯಾಕಂದ್ರೆ ನೀರು ಹರಿತಾ ಇರ್ತದಲ್ಲ, ನಿಂತ ನೀರಿನಲ್ಲಿ ನೀವು ಹುಣಸೆ ಹಣ್ಣು ತೊಳೆದ್ರೆ ಅದು ಹುಣಸೆ ಹಣ್ಣು ಅಲ್ಲೇ ಇರ್ತದೆ. ಹರಿತಾ ಇರೋ ನೀರಿನಲ್ಲಿ ಹುಣಸೆ ಹಣ್ಣು ತೊಳೆದ್ರೆ ಅದು ಹೋಗ್ತಾ ಇರ್ತದೆ, ಅಲ್ಲಿ ನೀರೇನಾಗೋದಿಲ್ಲ, ಅಲ್ಲಿ ಹುಳಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಇಲ್ಲೂ ಕೂಡ ಬಾಬಾ ಏನ್ ಹೇಳ್ತಾರೆ, ನೀವು ಆ ರೀತಿ ತಪ್ಪುಗಳನ್ನ ಮಾಡ್ತಾ ಹೋದಾಗ ನೀವು ಎಷ್ಟೇ ಪುಣ್ಯದ ಖಾತೆ ಜಮಾ ಮಾಡ್ಕೊಂಡು ಕೂಡ ಆ ಪಾಪದ ಖಾತೆ ಏನ್ ಮಾಡ್ತದೆ ಅಂತಂದ್ರೆ ನಿಮಗೆ ತೊಂದರೆ ಕೊಡುತ್ತೆ. ಅದಕ್ಕಾಗಿ ನೀವು ಚೆಕ್ ಮಾಡಿ, ವಿಶೇಷವಾಗಿ ಯೋಗದಲ್ಲಿ ಕುತ್ಕೊಂಡಾಗ ಚೆಕ್ ಮಾಡ್ಲಿಕ್ಕೆ ಬರ್ತದೆ ಆತ್ಮೀಯರೇ. ಯೋಗದಲ್ಲಿ ಮನಸ್ಸು ಶಾಂತವಾಗಿದೆಯಾ, ಏನು ತೊಂದರೆ ಇಲ್ವಾ, ಕರೆಕ್ಟಾಗಿ ನೀವು ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿ. ಬಾಬನ ಮನೆಗೆ ಹೋಗ್ತೀವಿ, ರಮಾಭೋಜನ ಅಂತ ಇರ್ತೀವಿ, ಬಜ್ಜಿ ಬೋಂಡ ಪಾಯಸ ಜಾಮೂನು, ಈಗಂತೂ ಮಾವಿನ ಹಣ್ಣು ಸೀಸನ್, ಮಾವಿನ ಹಣ್ಣು ಚೆನ್ನಾಗಿ ತಿನ್ಕೊಂಡು ಬರ್ತೀವಿ. ಬಂದು ಕೂತ್ಕೊಂಡ ತಕ್ಷಣ ಚೆನ್ನಾಗಿ ನಿದ್ರೆ ಬರ್ತದೆ. ಮೊದಲು ಕೆಲವೊಂದ್ಸಲ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ತದೆ, ಏನೇನೋ ಆಗ್ತದೆ. ಅಂದ್ರೆ ಏನರ್ಥ, ಶರೀರ ಡಿಸ್ಟರ್ಬ್ ಆಗಿದೆ, ಶರೀರ ನಿಮ್ಗೆ ಸಪೋರ್ಟ್ ಕೊಡ್ತಾ ಇಲ್ಲ, ಅದಕ್ಕೆ ಬೇಡದೇ ಇರೋದನ್ನು ನೀವು ಕೊಟ್ಟಿದ್ದೀರಿ. ಶುಗರ್ ಇದೆ, ಶುಗರ್ ತಿನ್ಕೊಂಡ್ಬಿಟ್ರೆ ತಲೆ ಸುತ್ತಲಿಕ್ಕೆ ಶುರು ಆಗ್ತದೆ ಗುರ್ರ್ ಅಂತ. ನಿದ್ರೆ ಏನು ಬೇಕೋ ಅದನ್ನು ಕೊಟ್ಟಿಲ್ಲ ಅಂತಂದ್ರೆ ನಿದ್ರೆ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಹಾಗೇನೆ ಆತ್ಮಕ್ಕೆ ಬೇಕಾಗಿರೋದನ್ನ ಕೊಟ್ಟಿಲ್ಲ ಅಂತಂದ್ರೆ ಮನಸ್ಸು ಬುದ್ಧಿ ನಿಮ್ಮ ಮಾತನ್ನ ಕೇಳೋದಿಲ್ಲ, ಆ ಜೀವನ ನಿಮಗೆ ಸುಖಮಯ ಅಂತ ಅನ್ಸೋದಿಲ್ಲ. ಅದಕ್ಕಾಗಿ ಪುಣ್ಯದ ಖಾತೆಯನ್ನ ಜಮಾ ಮಾಡ್ತಾ ಹೋಗಿ. ಅದು ಮಾಡಬೇಕು ಅಂತಂದ್ರೆ ಪರಮಾತ್ಮನಿಂದ ಶಕ್ತಿಯನ್ನ ಪಡ್ಕೊಳ್ಬೇಕು. ಯಾವುದರಿಂದ ಆತ್ಮದ ಉದ್ಧಾರವಾಗತ್ತೆ, ಕಲ್ಯಾಣವಾಗುತ್ತದೆ? ಪರಮಾತ್ಮನ ಶಕ್ತಿಯಿಂದ ಅಲ್ವಾ? ಪುರುಷೋತ್ತಮರಾಗೋದು ಯಾವುದರಿಂದ? ಅದಕ್ಕಾಗಿ ಪರಮಾತ್ಮನ ಶಕ್ತಿಯನ್ನು ಪಡ್ಕೊಳ್ಬೇಕು, ದಿನನಿತ್ಯ ಜೀವನದಲ್ಲಿ ಉಪಯೋಗ ಮಾಡ್ಕೊಳ್ಬೇಕು, ಬೇರೆಯವ್ರಿಗೆ ದಾನ ಮಾಡಬೇಕು, ಹಂಚಬೇಕು, ಕೊಡಬೇಕು. ಅವಾಗ ನೀವೇನಾಗ್ತೀರಿ? ಪುಣ್ಯಾತ್ಮರಾಗ್ತೀರಾ. ಅದಕ್ಕಾಗಿ ಪ್ರತಿದಿನ ನಿಮ್ಮ ಜೀವನವನ್ನು ಚೆಕ್ ಮಾಡ್ಕೊಳ್ಳಿ, ನಾನು ವರ್ತಮಾನ ಸಮಯದಲ್ಲಿ ಪುಣ್ಯಾತ್ಮನಾಗಿದ್ದೇನೋ ಪಾಪಾತ್ಮನಾಗಿದ್ದೇನೋ. ನೀವು ಪುಣ್ಯಾತ್ಮರಾಗಿ ಬೇರೆಯವರನ್ನು ಕೂಡ ಪುಣ್ಯಾತ್ಮರನ್ನಾಗಿ ಮಾಡಿ. ಕೆಲವರು ಶರೀರ ಬಿಟ್ಟು ಹೇಳ್ತಾರೆ ಏನಂತ, ಅಯ್ಯೋ ಅವನು ಪುಣ್ಯಾತ್ಮನಾಗಿದ್ನಪ್ಪ, ಅಯ್ಯೋ ಅವ್ನ ಶರೀರ ಬಿಟ್ಟಿದ್ದು ಒಳ್ಳೇದಾಯ್ತು ಬಿಡಿ, ಅವ್ನು ಪಾಪಾತ್ಮ ಆಗಿದ್ದು ಹೋಗಿದ್ದೆ ಒಳ್ಳೇದಾಯ್ತು.
ಅಲ್ವಾ? ಶಬ್ದ. ಅದಕ್ಕಾಗಿ ಪ್ರತಿದಿನ ನಿಮ್ಮ ಬ್ಯಾಲೆನ್ಸ್ ಶೀಟನ್ನು ಚೆಕ್ ಮಾಡಿ. ವಾರಕ್ಕೊಂದ್ಸ ಅಲ್ಲ, ಗಂಟೆಗೊಂದ್ಸಲನೋ ನಿಮ್ಮ ಟೈಮಿಗೆ ಯಾವ್ಯಾವಾಗ ಸಿಗ್ತದೆ ಚೆಕ್ ಮಾಡ್ತಾ ಹೋಗಿ. ಇವತ್ತು ಅಮೃತ ವೇಳೆ ಯೋಗ ಹೇಗಾಯಿತು, ನಿನ್ನೆ ಹೇಗಾಗಿತ್ತು, ನಿನ್ನೆ ಚೆನ್ನಾಗಿತ್ತು, ಇವತ್ತು ನಿದ್ರೆ ಬಂತು, ಕಾರಣ ಏನು, ಏನಾಗಿರ್ಬೋದು, ಎಲ್ಲಿ ಸುಸ್ತಾಗಿರ್ಬೋದು, ಎಲ್ಲಿ ಸಮಸ್ಯೆ ಇರ್ಬೋದು, ಮೊದಲು ಇವ್ರ ಜೊತೆ ನನ್ನ ರಿಲೇಶನ್ಶಿಪ್ ಚೆನ್ನಾಗಿತ್ತು, ಇವಾಗ ಯಾಕೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರ್ತಾ ಇದೆ, ಇಲ್ಲಿ ಲೆಕ್ಕಾಚಾರ ತಪ್ತಾ ಇದ್ದೀವಿ, ಯಾವ ರೀತಿ ಯೋಗ ಮಾಡಿದ್ರೆ ನಮ್ಗೆ ಈ ಸ್ಥಿತಿ ಚೆನ್ನಾಗಿರ್ತದೆ, ಯಾವುದ್ರಲ್ಲಿ ಬೇಗ ಸ್ಥಿತಿ ರೆಡಿ ಆಗತ್ತೆ ಅಲ್ವಾ? ಅದನ್ನೆಲ್ಲ ನಾವೇನ್ ಮಾಡ್ಬೇಕಾಗ್ತದೆ, ಚೆಕ್ ಮಾಡ್ಕೊಳ್ಬೇಕಾಗತ್ತಲ್ವ? ಆ ಮೂಲಕ ನೀವು ಮಾಡಿರುವಂಥ ಕರ್ಮದ ಫಲವನ್ನ ನೀವೇ ಚೆಕ್ ಮಾಡ್ಕೊಳ್ಬೇಕು. ಪ್ರತಿದಿನ ಪುಣ್ಯವಾಗುವಂಥ ಕರ್ಮವನ್ನು ನಾನು ಎಷ್ಟು ಮಾಡಿದ್ದೇನೆ, ಪಾಪ ಮಾಡುವಂಥ ಕರ್ಮವನ್ನು ಎಷ್ಟು ಮಾಡಿದ್ದೇನೆ. ಪುಣ್ಯ ಆಗಿದ್ದಿದ್ರೆ ಯೋಗದಲ್ಲಿ ಕುಳಿತ ತಕ್ಷಣದಲ್ಲಿ ನಿಮ್ಗೆ ಏನಾಗ್ಬಿಡ್ತದೆ, ಕನೆಕ್ಷನ್ ಸಿಕ್ಕಿಬಿಡ್ತದೆ, ಬಾಬನ ಜೊತೆಗೆ ಅನುಭವ ಆಗಲಿ ಸ್ಟಾರ್ಟ್ ಆಗ್ಬಿಡ್ತದೆ. ನೀವು ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿ. ಆದ್ರೆ ನಿಮ್ಮ ಶರೀರಕ್ಕೆ ಏನ್ ಬೇಕೋ ಅದು ಕೊಟ್ಟಿದ್ದಿದ್ರೆ ಶರೀರ ನಿಮ್ಗೆ ಸಪೋರ್ಟ್ ಮಾಡ್ತಾ ಇರ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಜ್ವರ ಬಂತು, ನೆಗಡಿ ಬಂತು, ತಲೆನೋವು ಬಂತು, ಅದು ಸಪೋರ್ಟ್ ಮಾಡೋದಿಲ್ಲ. ಕರ್ಮದ ಸಮಯದಲ್ಲಿ ಮಧ್ಯ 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 ಮಧ್ಯದಲ್ಲಿ ಮನಸ್ಸು ಆ ಕಡೆ ಎಳಿತಾ ಇರ್ತದೆ. ಹಾಗೆ ಯೋಗ ಮಾಡಬೇಕಾದ್ರೂ ಕೂಡ ಭಗವಂತನ ಜೊತೆಗೆ ಕನೆಕ್ಷನ್ ಹೇಳುವಂಥದ್ದು ಇರೋದಿಲ್ಲ. ಅದಕ್ಕಾಗಿ ಸ್ವಯಂ ಚೆಕಿಂಗ್ ಮೂಲಕ, ಸ್ವದರ್ಶನ ಚಕ್ರದ ಮೂಲಕ ಏನ್ ಮಾಡ್ಕೊಳ್ಳಿ, ನಿಮ್ಮ ನೀವು ಚೆಕ್ ಮಾಡ್ಕೊಳ್ಳೋದ್ರ ಮೂಲಕ ಪುಣ್ಯಾತ್ಮನ ಪಾಪಾತ್ಮನ ನೋಡ್ಕೊಳ್ಳಿ. ಸಿಂಪಲ್. ಬೆಳಗಿಂದ ಸಾಯಂಕಾಲ ಕೆಲಸ ಮಾಡಿಕೊಂಡು ಮನೆಗೆ ಬಂದ್ಬಿಟ್ಟು ಸೀದಾ ಕನ್ನಡ ಎದುರುಗಡೆ ನಿಂತೇಳಿ ಹೆಂಗಿರ್ತದೆ ಅಂತ ಒಂದು ಫೋಟೋ ತೆಗೀರಿ, ಸೆಲ್ಫಿ. ಯಾಕಂದ್ರೆ ಇವತ್ತೆಲ್ಲರ ಹತ್ರ ಮೊಬೈಲ್ ಇದೆ. ಓಕೆ, ಬೆಳಗ್ಗೆ ಎದ್ದು ಆಫೀಸಿಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಸ್ನಾನ ಗೀನ ಎಲ್ಲ ಮಾಡ್ಬಿಟ್ಟು ಎಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಬಟ್ಟೆ ಆವಾಗ ಒಂದು ಸೆಲ್ಫಿ ತೆಗೀರಿ, ಗೊತ್ತಾಗ್ತದೆ ಪಾಪಾತ್ಮ ಯಾವುದು ಪುಣ್ಯಾತ್ಮ ಯಾವುದು ಅಂತ. ಪಾಪಾತ್ಮ ಪುಣ್ಯಾತ್ಮ ಅಲ್ಲ, ಪಾಪ ಶರೀರ ಪುಣ್ಯ ಶರೀರ. ಅಂದ್ರೆ ಬೆಳಿಗ್ಗೆ ಶರೀರಕ್ಕೆ ನೀರು ಹಾಕಿದ್ರಿ, ತಲೆ ಬಾಚಿದ್ರಿ, ಹೇರ್ ಡೈ ಹಾಕಿದ್ರಿ, ಮುಖ ವಾಶ್ ಮಾಡಿದ್ರಿ, ಒಳ್ಳೆ ಆಹಾರ ಕೊಟ್ರಿ, ಅದರ ಪರಿಣಾಮ ಹೆಂಗ್ ಸುಂದರವಾಗಿರ್ತದೆ. ಅದೇ ಆಫೀಸಿಗೆ ಹೋಗ್ಬಿಟ್ಟು ಬಂದಾಗ ಒಳಗೆ ತಿಂದಿರೋ ಆಹಾರ ಖಾಲಿ ಆಗಿದೆ, ಧೂಳು ಮಣ್ಣು ಕೆಸರು, ಇವಾಗಂತೂ ಮಳೆ, ಅದೆಲ್ಲ ಮಾಡಿದಾಗ ಹೆಂಗಿರ್ತದೆ? ಯಾವ ಶರೀರ, ಯಾವ ಸಾಧನ, ಯಾವ ಸಮಯ, ಯಾವ ಕರ್ಮ, ಯಾವ ಕರ್ಮದ ಫಲ ನಿಮ್ಗೆ ಇಷ್ಟವಾಗ್ತದೆ ಅಂತ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಹೇಗೆ ನಾವು ಮಾಡುವಂಥ ಕರ್ಮದ ಫಲ ನಮ್ಮ ಕರ್ಮೇಂದ್ರಿಯದ ಮೇಲೆ ಪ್ರಭಾವ ಬೀಳುತ್ತೋ ಹಾಗೆ ನಾವು ಮಾಡುವಂಥ ಕರ್ಮ ಆತ್ಮದ ಮೇಲೂ ಪ್ರಭಾವ ಬೀಳ್ತದೆ. ಆತ್ಮದ ಏನು ಪ್ರಭಾವ ಬೀಳ್ತದೋ ಅದು ಒಳ್ಳೆಯದಾಗಿದ್ರೆ ಪುಣ್ಯ, ಕೆಟ್ಟದಾಗಿದ್ರೆ ಪಾಪ. ಅದಕ್ಕಾಗಿ ಪುಣ್ಯದ ಖಾತೆಯನ್ನ ಹೆಚ್ಚಿಗೆ ಮಾಡಿಕೊಂಡು ಪಾಪದ ಖಾತೆಯನ್ನ ಕಡಿಮೆ ಮಾಡ್ಕೊಳ್ಳಿ. ಪುಣ್ಯದ ಖಾತೆ ಹೆಚ್ಚಿಗೆ ಆದರೆ ಸತೋ ಪ್ರಧಾನ, ಅಂದ್ರೆ ಸತೋ ಪ್ರಧಾನ ಅಂತಂದ್ರೆ ಸತ್ಯಕ್ಕೆ ಸಂಬಂಧಪಟ್ಟಂತ, ಆತ್ಮಕ್ಕೆ ಸಂಬಂಧಪಟ್ಟಂತ ಶಾಂತಿ, ಸುಖ, ಸಂತೋಷ, ಆನಂದ, ನೆಮ್ಮದಿ ನಿಮ್ಮ ಹತ್ರ ಇದೆ ಅಂತ. ತಮೋ ಪ್ರಧಾನ ಅಂತಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಹೊಟ್ಟೆ ಕಿಚ್ಚು, ಕಾಲೆಳೆಯೋದು, ಇದೆಲ್ಲ ನಿಮ್ಮ ಹತ್ರ ಇದೆ ಅಂತ ಲೆಕ್ಕ. ಮನೆಯಲ್ಲೂ ಕೂಡ ಕೆಲವೊಬ್ರಲ್ಲಿ ಏನಿರ್ತಾರೆ ಅಂತಂದ್ರೆ ಒಂದು ಗುಣ ಇರ್ತದೆ, ಕಸ ಗಿಸ ಎಲ್ಲ ಮನೇಲಿ ಇಟ್ಕೊಂಡ್ಬಿಡಲ್ಲ. ಮನೆ ಒಳಗಡೆ ಇದ್ದಾಗ ಏನಾಗ್ತದೆ, ಅದೇ ಬರ್ತದಲ್ವಾ. ಕೆಲವೊಬ್ರು ಏನ್ ಮಾಡ್ತಾರೆ, ಕ್ಲೀನಾಗಿರೋ ವಸ್ತುವನ್ನು ಮಾತ್ರ ಇಟ್ಕೊಳ್ತಾರೆ, ಹೊಸದು ಇಟ್ಕೊಂಡ್ಬಿಡ್ತಾರೆ, ಹಳೆದೆಲ್ಲ ತೆಗೆದು ಬಿಸಾಕ್ಬಿಡ್ತಾರೆ. ಅದಕ್ಕಾಗಿ ಮಾನಸಿಕವಾಗೂ ಕೂಡ ಪರಿಶುದ್ಧವಾಗಿ ದಿನದಿಂದ ದಿನಕ್ಕೆ ಪುಣ್ಯಾತ್ಮರು, ಮಹಾತ್ಮರು, ದೇವಾತ್ಮರು, ಶ್ರೇಷ್ಠರು ಆಗ್ತಾವ. ಓಕೆ, ಓಂ ಶಾಂತಿ.